ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು February ತಿಂಗಳು ಬರುವಂತಹ ಮಾಸ ಭವಿಷ್ಯದಲ್ಲಿ ಧನುಸ್ಸು ರಾಶಿಯವರಿಗೆ ನೋಡಿ, ಧನುಸ್ಸು ರಾಶಿಯವರಿಗೆ ಒಂದು ರೀತಿಯಾದಂತಹ ಮಿಶ್ರ ಫಲಗಳಲ್ಲಿ ಕೂಡಿರ್ತೀರಿ ನೀವು. ಗುರುವು ಸ್ವಕ್ಷೇತ್ರಾಧಿಪತಿಯಾದಂತಹ ಧನುಸ್ಸು ರಾಶಿಯ ಸ್ವಕ್ಷೇತ್ರಾಧಿಪತಿಯಾದಂಥ ಗುರುವು ಸಪ್ತಮದಲ್ಲಿ ಶುಭ ದೃಷ್ಟಿಯನ್ನು ಬಿಡ್ತಾನೆ. ದೃಷ್ಟಿಗಳಲ್ಲಿ ಎರಡು ಇರುತ್ತೆ, ಒಂದು ಶುಭ ದೃಷ್ಟಿ, ಒಂದು ಕ್ರೂರ ದೃಷ್ಟಿ. ಗುರುವು ಸ್ವಕ್ಷೇತ್ರಾಧಿಪತಿ ಆಗಿರೋದ್ರಿಂದ ನಿಮಗೆ ಶುಭ ದೃಷ್ಟಿಯನ್ನು ಬಿಡ್ತಾನೆ. ಶುಭ ದೃಷ್ಟಿಯನ್ನು ಬಿಟ್ಟಾಗ ವೃಶ್ಚಿಕ ಧನುಸ್ಸು ರಾಶಿಯವರಿಗೆ ಏನಾಗುತ್ತೆ ಅಂದರೆ ಒಂದು ಉತ್ತಮವಾದಂತಹ ಮೈಂಡ್ಸೆಟ್ ನಿಮಗೆ ಸೆಟ್ ಆಗುತ್ತೆ. ಓದುವಂಥ ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಾಗತ್ತೆ, ಕಾನ್ಸಂಟ್ರೇಷನ್ ತುಂಬ ಚೆನ್ನಾಗಿರುತ್ತೆ. ಧನುಸ್ಸು ರಾಶಿಯವರು S L C P U C ಯಾರೇ ಇದ್ದರೂ ಸಹ ಒಂದು ರೀತಿಯಾದಂಥ ಮಾರ್ಕ್ಸ್ ನಿಮಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಅಂಕಗಳು ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಆಲೋಚನೆ ಓದ್ಕೊಂಡಂತಹ ಎಷ್ಟೋ ದಿನಗಳ ಹಿಂದೆ ಓದ್ಕೊಂಡಂತಹ ಒಂದು ಆನ್ಸರು ಸಹಿತ ನಿಮಗೆ ತಟ್ಟಂತ ನಿಮಗೆ ನೆನಪಿಗೆ ಬರುವಂತಹ ವಾತಾವರಣ. ನೆನಪಿನ ಶಕ್ತಿ ಕಳ್ಕೊಂಡಂಥವ್ರು ನೆನಪಿನ ಶಕ್ತಿಯನ್ನು ನೀವು ಪುನಃ ಪಡೆಯುವಂಥ ಯೋಗ ಫಲ ನಿಮಗೆ ವೃಷಭ ರಾಶಿಯವರಿಗೆ February ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಸಿಗುತ್ತೆ. ಗುರುವಿನ ಯೋಗ ಫಲದಲ್ಲಿ ಅಲ್ಲದೆ ನಿಮಗೆ ಎರಡನೇ ಮನೆಯಲ್ಲಿ ಬರುವಂತಹ ಕುಜ ಒಂದು ಆರೋಗ್ಯದಲ್ಲಿ ದೃಢಕಾ ದೃಢಕಾಯವಾದಂತಹ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡ್ತಾನೆ. ಆರೋಗ್ಯದಲ್ಲಿ ಯಾವುದೇ ಗೊಂದಲಗಳನ್ನು, ಯಾವುದೇ ತೊಂದರೆ ತಾಪತ್ರಗಳನ್ನು ಕಾಣದ ರೀತಿಯಲ್ಲಿ ನಿಮ್ಮನ್ನು ರಕ್ಷಣೆ ಮಾಡುವಂಥವನು ಕುಜಗ್ರಹ ನಿಮಗೆ ಎರಡನೇ ಸ್ಥಾನದಲ್ಲಿ ಸಿಗ್ತಾರೆ. ಮೂರನೇ ಸ್ಥಾನದಲ್ಲಿರುವಂತಹ ಪಂಚಗ್ರಹಗಳ ಯೋಗ ಫಲವೂ ಸಹ ಧನುಸ್ಸು ರಾಶಿಯವರಿಗೆ ಸಿಗುತ್ತೆ. ಚತುರ್ಥಾತರ ಭ್ರಾತೃಸ್ಥಾನದಲ್ಲಿ ಶನಿಯೂ ಸಹ ಸಿಗ್ತಾನೆ. ಸಿಗೋದ್ರಿಂದ ನಿಮಗೆ ದಾಯಾದಿಗಳಿಂದ ಅಭಿವೃದ್ಧಿಯನ್ನು ಕಾಣ್ತೀರಿ. ದಾಯಾದಿಯ ಪ್ರೀತಿ ವಾಸದಲ್ಲಿ ಇರ್ತೀರಿ. ಕುಟುಂಬ ಜೊತೆಯಲ್ಲಿ ಕಾಲ ಕಳೆಯುವಂಥ ವಾತಾವರಣಗಳಿರ್ತೀರಿ. ಕುಟುಂಬ ಜೊತೆಯಲ್ಲಿ ಎಲ್ಲಾದರೂ ಹೊರಗಡೆ ಯಾವುದಾದ್ರೂ ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣವನ್ನು ಮಾಡುವಂತಹ ಆಲೋಚನೆಗಳನ್ನು ಮಾಡ್ತೀರಿ. ಕುಟುಂಬ ಸಮೇತರಾಗಿ ಮನೆಯಲ್ಲಿ ಯಾವುದಾದ್ರೂ ಒಂದು ಶುಭ ವಾತಾವರಣಗಳ ನಿರ್ಮಾಣವನ್ನು ಮಾಡಿಕೊಂಡು ಯಾವುದಾದ್ರೂ ಪೂಜೆ ಪುನಸ್ಕಾರಗಳನ್ನು, ಯಾವುದಾದ್ರೂ ಒಂದು ಅಭಿವೃದ್ಧಿಯಲ್ಲೋ ಅಥವಾ ಯಾವುದಾದ್ರೂ ಒಂದು ಕೈಂಕರ್ಯದಲ್ಲೋ ನೀವು ತೊಡಗುವಂತಹ ವಾತಾವರಣ, ಕುಟುಂಬ ಜೊತೆಯಲ್ಲಿ ಕಾಲ ಕಳೆಯುವಂತಹ ವಾತಾವರಣಗಳನ್ನು ಧನುಸ್ಸು ರಾಶಿಯವರು ನಿರ್ಮಾಣವನ್ನು ಮಾಡ್ಕೊಳ್ತೀರಿ. ಎಲ್ಲವೂ ಅನುಕೂಲಕರವಾದಂತಹ ವಾತಾವರಣವೇ. ಅದರಲ್ಲೂ ಸಹ ಯಾವ್ದಾದ್ರು ಬಿಸ್ನೆಸ್ ಮ್ಯಾನ್ಗಳಿದ್ದರೆ ಈ February ತಿಂಗಳು ನೀವು ಯಾಮಾರಕ್ಕೆ ಹೋಗಬೇಡಿ. February ತಿಂಗಳು ಬಿಸ್ನೆಸ್ ಮ್ಯಾನ್ ನೀವು ಕ್ಲೀನಾಗೆ ಒಂದು ಒಳ್ಳೆಯ ದಿನಗಳನ್ನು ನೋಡಿಕೊಂಡು ಆ ಕೆಲಸ ಕೈಂಕರ್ಯಗಳಿಗೆ ನೀವು ಕೈ ಹಾಕ್ಬೋದು. ಈಗ ಮಾಡುವಂತಹ ಕೆಲಸ ಕೈಂಕರ್ಯಗಳು ಸುಮಾರು ದಿನಗಳ ಕಾಲ ನಿಮ್ಮನ್ನು ಅದನ್ನು ರಕ್ಷಣೆ ಮಾಡುತ್ತೆ, ಕಾಪಾಡುತ್ತೆ, ಬಿಸ್ನೆಸ್ಸಲ್ಲಿ ಲಾಭವನ್ನು ತಂದುಕೊಡುತ್ತೆ. ಉತ್ತಮವಾದಂಥ ದಿನಗಳು ಬಂದಾಗ ನಾವು ಖಂಡಿತವಾಗಿ ನಮ್ಮ ಹತ್ರ ವ್ಯವಹಾರಗಳಿಗೆ ಸ್ವಲ್ಪ ಸಮಸ್ಯೆಗಳಿದ್ದರೂ ಸಹ ಏನಾದರೂ ಒಂದು ಪ್ರಯತ್ನಗಳನ್ನು ಮಾಡಿ ನಾವು ಅದನ್ನು ವ್ಯವಹಾರಗಳನ್ನು ಕೈ ಹಿಡಿಬೇಕು. ನಮಗೆ ಸುಮಾರು ದಿನಗಳ ಕಾಲ ಅದು ರಕ್ಷಣೆಯನ್ನು ಮಾಡುತ್ತೆ. ಅಂದುಕೊಂಡಂಥ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂತಹ ಸುಯೋಗಗಳು ಖಂಡಿತವಾಗಿ ಸಿಗುತ್ತೆ. ಧನುಸ್ಸು ರಾಶಿಯ ರಾಶ್ಯಾಧಿಪತಿಯಾದಂಥವನು ಗುರುಗ್ರಹ. ಗುರುವೂ ಸಹ ಯೋಗ ಫಲದಲ್ಲಿರೋದ್ರಿಂದ ಗುರುವಿನ ಪ್ರಾರ್ಥನೆಗಳನ್ನೇ ಜಾಸ್ತಿ ಮಾಡಿ ನೀವು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎನ್ನುವಂತಹ ಭಗವಂತನ ಗುರುರಾಯರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಗುರುರಾಯರು ಸಿಕ್ಕ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ, ಈ ರೀತಿಯಾಗುತ್ತೆ. ನಿಮ್ಮ ನಿಮ್ಮ ಯಾವುದಾದ್ರೂ ನಿಮ್ಮ ಧರ್ಮ ಮಠಗಳಿದ್ದರೆ ನಿಮ್ಮ ಕುಟುಂಬ ಸಮೇತರಾಗಿ ಮಠ ಮಂದಿರಗಳಿಗೆ ಹೋಗಿ ಅಲ್ಲಿ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಬನ್ನಿ. ಇನ್ನೂ ಅನುಕೂಲಕರವಾದಂತಹ ವಾತಾವರಣ ಧನುಸ್ಸು ರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.